ಇಷ್ಟೊಂದ ಲಕ್ಷಾಂತರ ರೂಪಾಯಿಲಿ ಏನಾಗ್ತಾ ಇದಪ್ಪ ಅಂದ್ರ ವಹಿವಾಟ ನಡೀತಾ ಇದೆ. ಪ್ರತಿಯೊಬ್ರು 2 ಕಿಲೋಮೀಟರ್ ಗುಡ್ಡದೊಳಗೆ ನಡ್ಕೊಂಡು ಹೋಗ್ಬೇಕು. ಬ್ಯಾಗ್ಗಳನ್ನು ತುಂಬ್ಕೊಂಡ್ಬಿಟ್ಟು, ಅಂದ್ರೆ ಬ್ಯಾಗ್ ಅಲ್ಲಿ ದುಡ್ಡನ್ನು ತುಂಬ್ಕೊಂಡ್ಬಿಟ್ಟು ಬರ್ತಾ. ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಮತ್ತೊಂದು ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು, ಅದು ಪತ್ರಕರ್ತನಾಗಿ ನಾನು ಮಾಡಿರ್ತಕ್ಕಂಥ ಒಂದು ರಹಸ್ಯ ಕಾರ್ಯಾಚರಣೆಯ ಬಗ್ಗೆ ಮಾತಾಡೋದಕ್ಕೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬ ಪತ್ರಕರ್ತನಿಗೂ ಕೂಡ ತನ್ನ ಒಂದು ಏನು ಪತ್ರಿಕಾ ರಂಗದ ಸಾಧನೆಯ ಹಾದಿಯಲ್ಲಿ ಒಂದು ಮೈಲುಗಲ್ಲನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಕನಸು ಹೊಂದಿರ್ತಾರೆ. ಅದೇ ರೀತಿ ನನಗೂ ಕೂಡ ನನ್ನದೇ ಆಗಿರ್ತಕ್ಕಂಥ ಒಂದು ಕನಸಿತ್ತು. ನಾನು ಮಾಡ್ತಕ್ಕಂಥ ಸುದ್ದಿಗಳು ಏನಪ್ಪಾ ಅಂದ್ರ ಚರ್ಚೆ ಆಗಬೇಕು ಜಿಲ್ಲೆಯಾದ್ಯಂತ, ಅದ್ರ ಜೊತೆಗೆ ಏನು ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಸಸ್ಪೆಂಡ್ ಆಗ್ಬೇಕು, ಕ್ರಮ ಜರುಗಿಸ್ಬೇಕು ಅಂತವ್ರ ವಿರುದ್ಧ ಅಂತಕ್ಕಂಥ ಕೆಲವೊಂದಿಷ್ಟು ಕನಸುಗಳಿದ್ದು. ಯಾಕಪ್ಪ ಅಂದ್ರೆ ನಮ್ದು ಇನ್ನೂ ಬಿಸಿ ರಕ್ತದ ಯುವಕರು ಆಗಿರೋದ್ರಿಂದ ಕೆಲವೊಂದಿಷ್ಟು ಸಾಹಸಗಳನ್ನ, ದುಸ್ಸಾಹಸಗಳನ್ನ ಮಾಡ್ತಕ್ಕಂಥ ಪ್ರಯತ್ನನೂ ಮಾಡಿರ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನನಗೂ ಗಮನಕ್ಕೂ ಒಂದು ಸುದ್ದಿ ಬಂತು. ಏನಪ್ಪಾ ಅಂದ್ರ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಶಿವಪುರ ಅಂತ ಹೇಳ್ಬಿಟ್ಟು ಏನೋ ಒಂದು ಊರು ಬರುತ್ತಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಇಸ್ಪೀಟ್ಗಳನ್ನ ಆಡ್ತಕ್ಕಂಥ ಒಂದು ಅಂದರ್ ಬಹರ ಅಡ್ಡ ಇದೆ ಅಂತ ಹೇಳ್ಬಿಟ್ಟು ಈ ವಿಷಯ ನನ್ನ ಗಮನಕ್ಕೆ ಬಂದ ತಕ್ಷಣನೇ, ಹೌದು, ನಾನು ನನ್ನ ಪತ್ರಿಕಾ ರಂಗದಲ್ಲಿ ಬೆಳವಣಿಗೆಯನ್ನ ಕಾಣಬೇಕಾರ ಇದನ್ನ ಭೇದಿಸ್ತಕ್ಕಂಥ ಒಂದು ಪ್ರಯತ್ನ ಯಾಕೆ ಮಾಡಬಾರ್ದು, ಇದನ್ನ ಪೊಲೀಸರ ಗಮನಕ್ಕೆ ತಂದುಬಿಟ್ಟು ಯಾಕೆ ಸುದ್ದಿ ಮಾಡಬಾರ್ದು ಅಂತಕ್ಕಂಥ ಒಂದು ಮನಸ್ಸು, ಅದರ ಕುರಿತು ಒಂದ್ ಸ್ವಲ್ಪ ಆಸಕ್ತಿ ನನ್ನಲ್ಲಿ ಮೂಡಿತು. ಇದಕ್ಕೆ ಸಂಬಂಧಪಟ್ಟಂತೆ ನನಗೆ ಅಣ್ಣನಿಗಿಂತಲೂ ಹೆಚ್ಚಾಗಿ ಪ್ರೀತಿಯನ್ನು ತೋರಿಸಿರ್ತಕ್ಕಂಥ ಸಂಪಾದಕರು ಏನ್ ಮಾಡ್ತಾರಂದ್ರೆ ಒಳ್ಳೆ ರೀತಿಯಲ್ಲಿ ಸ್ಕೋಪ್ ಕೊಡ್ತಾರ ಮತ್ತು ಅಷ್ಟೇ ಜಾಗ್ರತೆಯಿಂದ ಮತ್ತು ಸುರಕ್ಷತೆಯಿಂದ ಇರ್ಲಿಕ್ಕೆ ತಿಳಿಸ್ತಾರ. ಸೊ ಈ ಒಂದು ವಿಷಯವನ್ನು ಇಟ್ಕೊಂಡ್ಬಿಟ್ಟು ನಾನು ಏನ್ ಮಾಡ್ತೀನಪ್ಪ ಅಂದ್ರ, ಅಲ್ಲಿ ಯಾವ ರೀತಿಯಾಗಿ ಇಸ್ಪೀಟ್ ಅಡ್ಡ ನಡೆಯುತ್ತೆ, ಲಕ್ಷಾಂತರ ರೂಪಾಯಿ ಏನು ಕೋಸ್ ಅಂತ ಹೇಳ್ಬಿಟ್ಟು ಆಡ್ತಾರಲ್ಲ, ಆ ಕೋಸ್ಗೆ ಸಂಬಂಧಪಟ್ಟಂತೆ ನನಗೆ ಏನೋ ಮಾಹಿತಿ ಗೊತ್ತಿರ್ಲಿಲ್ಲ. ಆದ್ರೂ ಕೂಡ ನಾನು ಅಲ್ಲಿ ಹೋಗ್ಬಿಟ್ಟು ಅದನ್ನ ಭೇದಿಸ್ತಕ್ಕಂಥ ಕೆಲಸ ಮಾಡ್ಬೇಕಾಗಿತ್ತು. ಇವತ್ತಿಗೂ ಕೂಡ ನನಗೆ ಇಸ್ಪೀಟ್ ಕೂಡ ಆಡೋದಕ್ ಬರಲ್ಲ. ಸೊ ಅಂಥದ್ರಲ್ಲಿ ಹೋಗಿ ಅಂತ ದೊಡ್ಡ ಒಂದು ಅಂದರ್ ಬಹಾರ್ ಅಡ್ಡಾದ ರಹಸ್ಯ ಕಾರ್ಯಾಚರಣೆಯನ್ನು ನಾನು ಮಾಡ್ಬೇಕಾಗಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಇಸ್ಪಿಟ್ ಆಡ್ಲಿಕ್ಕೆ ಬರ್ತಕ್ಕಂತ ಒಬ್ಬ ವ್ಯಕ್ತಿಯನ್ನ ನಾನು ನನ್ನ ಜೊತೆ ಸೇರಿಸ್ಕೊಂಡೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಪಡ್ಕೊಂಡ್ಬಿಟ್ಟು ಏನಾಗಿದ್ದಾಗ್ಲಿ ಹೇಗಾದ್ರೂ ಮಾಡಿ ನಾನು ಇದನ್ನು ಭೇದಿಸ್ಬೇಕು, ನಮ್ಮ ಪೊಲೀಸ್ ಇಲಾಖೆಯ ಗಮನಕ್ಕೆ ತರಬೇಕು, ಸರ್ಕಾರಕ್ಕೂ ಮತ್ತು ಕಾನೂನಿಗೆ ವಂಚನೆ ಮಾಡ್ತಕ್ಕಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ಬೇಕು ಅಂತಕ್ಕಂಥ ಒಂದು ಸಾಹಸವನ್ನ, ದುಸ್ಸಾಹಸ ಅಂತ ಹೇಳ್ಬೋದು, ಇದಕ್ಕೂ ಸಾಹಸ ಅನ್ನೋಕ್ಕಿಂತ ಅದಕ್ಕೊಂದು ಪ್ರಯತ್ನ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದೆ. ಆಗ ನಾನು ಯಾವ ರೀತಿಯಾಗಿ ತೊಡಗಿಸ್ಕೊಂಡಿದ್ದಪ್ಪ ಅಂದ್ರ, ನಾನು ಮತ್ತು ನಮ್ಮ ತಂಡ ಒಂದು ಕಾರ್ ಮಾಡ್ಕೊಂಡ್ವಿ. ಕಾರ್ ಮಾಡ್ಕೊಂಡ್ಬಿಟ್ಟು ಇದಕ್ಕಿಂತ ಮುಂಚೆ ಏನು ಆ ಒಂದು ಅಂದರ್ ಬಹಾರ್ ಅಡ್ಡದಲ್ಲಿ ನಿಪುಣರಾಗಿರ್ತಕ್ಕಂಥ, ನಿರತರಾಗಿರ್ತಕ್ಕಂಥವ್ರನ್ನ ಸಂಪರ್ಕ ಮಾಡ್ಕೊಂಡ್ವಿ. ಸಂಪರ್ಕ ಮಾಡ್ಕೊಂಡು ಏನ್ ಮಾಡ್ತೀವಪ್ಪ ಅಂದ್ರ, ನೇರವಾಗಿ ಬಾದಾಮಿಯಿಂದ ಏನು ನಮ್ಮ ಶಕ್ತಿ ಮಾತೆ ಆದಿಶಕ್ತಿ ಅಂತ ಏನ್ ಕರಿತೀವಲ್ಲ, ಬನಶಂಕರಿ ಮಾತೆಯ ಆಶೀರ್ವಾದ ತಗೊಂಡ್ವಿ. ತಾಯಿ ದೇವಿ, ನೀವೇ ನನಗ ಏನ್ ಮಾಡ್ಬೇಕು, ಶಕ್ತಿ ಕೊಡ್ಬೇಕು, ನಾವು ಏನ್ ಈ ರಹಸ್ಯ ಕಾರ್ಯಾಚರಣೆಯನ್ನ ಮಾಡ್ತಾ ಇದೀವಲ್ಲ ಇದು ಯಶಸ್ವಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿ ತಾಯಿಗೆ ನಮಸ್ಕಾರ ಮಾಡ್ಕ್ಯಾಟ ಅಲ್ಲಿಂದ ಮುಂದೇನು ನಮ್ಮ ಕೆಲಸಕ್ಕೆ ನಾವು ಅಣಿಯಾದ್ವಿ. ಇನ್ನು ಬನಶಂಕರಿಯಿಂದ ಏನ್ ಮಾಡಿದೀವಪ್ಪ ಅಂದ್ರ ಶಿವಪುರಕ್ಕೆ ನೇರವಾಗಿ ನಮ್ಮ ಒಂದು ಕಾರನ್ನು ತಗೊಂಡ್ಬಿಟ್ಟು ಹೋದ್ವಿ. ಶಿವಪುರದ ಒಂದು ದಾರಿಯಲ್ಲಿ ಮಾರ್ಗ ಮಧ್ಯದಲ್ಲಿ ಏನಪ್ಪಾ ಅಂದ್ರ ಅಲ್ಲಿ ಒಂದು ಶಿವಪುರದಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ದುರ್ಗಾದೇವಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಬರುತ್ತೆ. ಆ ದೇವಸ್ಥಾನದ ಹತ್ರ ನಮ್ಮ ಕಾರನ್ನು ನಿಲ್ಲಿಸಿದ್ವಿ. ನಿಲ್ಲಿಸ್ಲೇಬೇಕಾಗಿತ್ತು, ಯಾಕಪ್ಪ ಅಂದ್ರ ನಾವು ನಮ್ಮದೇ ಆಗಿರ್ತಕ್ಕಂಥ ಯೋಜನೆಗಳನ್ನ ರೂಪಿಸ್ಕೊಂಡಿದ್ವಿ ರಹಸ್ಯ ಕಾರ್ಯಾಚರಣೆ ಮಾಡ್ಬೇಕಾದ್ರು. ದುರ್ಗಾದೇವಿ ದೇವಸ್ಥಾನದ ಹತ್ರ ನಾವು ಕಾರನ್ನ ನಿಲ್ಲಿಸಿ ಅಲ್ಲಿ ಏನಪ್ಪಾ ಅಂದ್ರ ಅಲ್ಲಿಂದ ನೇರವಾಗಿ ಆ ಅಂದರ್ ಬಹಾರ್ ಅಡ್ಡಕ್ಕೆ ಹೋಗ್ಬೇಕಾದ್ರ ಕಾರಿನಲ್ಲಿ ಹೋಗುವಂತಿರ್ಲಿಲ್ಲ. ಅದರದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಟ್ರಿಕ್ಸ್ ಅಂತ ಏನ್ ಹೇಳ್ತೀವಲ್ಲ, ಅವ್ರದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಯೋಜನೆಗಳನ್ನ ಅವರು ರೂಪಿಸ್ಕೊಂಡಿದ್ರು. ಆ ಯೋಜನೆಗೆ ತಕ್ಕಂತೆ ನಾವು ನಡೆದು ನಮ್ಮ ಯೋಜನೆಗೆ ಯಶಸ್ವಿಯಾಗಿ ನಾವು ತೊಡಗಿಸ್ಕೋಬೇಕಾಗಿತ್ತು. ಕಾರನ್ನ ನಿಲ್ಲಿಸಿದ್ವಿ, ಅಲ್ಲಿ ವೇಟ್ ಮಾಡಿದ್ವಿ. ಯಾಕಪ್ಪ ಅಂದ್ರ ಅಲ್ಲಿಂದ ನಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಆಟೋ ರಿಕ್ಷಾವನ್ನ ಏನೋ ಆ ಅಂದರ್ ಬಹಾರ್ ಅಡ್ಡವನ್ನು ನಡೆಸ್ತಕ್ಕಂತಹ ಆಯೋಜಕರು ಮಾಡಿರ್ತಾರೆ. ನಾವು ರಿಕ್ಷಾಗೋಸ್ಕರ ಕಾಯ್ತಾ ಕೂತ್ವಿ ಅಲ್ಲಿ. ಸೊ ನಮ್ಮಂತೆ ಸುಮಾರು ಜನ ಏನಪ್ಪಾ ಅಂದ್ರ ಅಲ್ಲಿ ಆಟ ಆಡೋದಕ್ ಬಂದಿದ್ರು. ಆದ್ರೆ ನಾವು ಆಡೋದಕ್ ಹೋಗಿರ್ಲಿಲ್ಲ, ಆಡಕ್ ಹೋಗಿದೀವಿ ಅಂತ ತೋರಿಸ್ಕೊತಿದ್ವಿ ಹೊರತು ನಮಗ್ ಆಡಕ್ ಬರ್ತಿರ್ಲಿಲ್ಲ. ಆದ್ರ ಆಡ್ಲಿಕ್ ಬಂದಿರ್ತಕ್ಕಂಥವ್ರು ಸುಮಾರು ಜನ ಅಲ್ಲಿ ಬಂದಿದ್ರು. ಅವ್ರನ್ನ ನೋಡಿದ್ರೆ ಅವ್ರು ಯಾವ ರೀತಿ ಕಾಣ್ತಿದ್ರಪ್ಪ ಅಂದ್ರ ಅವ್ರು ದೊಡ್ಡ ದೊಡ್ಡ ಶ್ರೀಮಂತರ ತರ ಅಂತೂ ಕಾಣ್ತಿರ್ಲಿಲ್ಲ. ಕೆಲವೊಂದಿಷ್ಟು ಮಂದಿ ಬರ್ಮುಡ್ ಹಾಕೊಂಡ್ ಬಂದಿದ್ರು, ಒಂದಿಷ್ಟು ಮಂದಿ ಧೋತಿ ಹಾಕೊಂಡ್ ಬಂದಿದ್ರು, ಇನ್ನು ಕೆಲವೊಂದಿಷ್ಟು ಮಂದಿ ಏನು ಕಾರ್ಮಿಕರ ತರ, ಕೂಲಿ ಕಾರ್ಮಿಕರು ಇರ್ತಾರಲ್ಲ ಅವ್ರ ತರ ಕಾಣ್ತಾ ಇದ್ರು. ಇನ್ನು ಕೆಲವೊಂದಿಷ್ಟು ಮಂದಿ ಏನು ನಮ್ಮ ಕುರಿ ಕಾಯ್ತಕ್ಕಂಥವ್ರ ತರ ತುಂಬಾನೇ ಸಿಂಪಲ್ ಆಗಿ ಕಾಣ್ತಕ್ಕಂಥ ಮನುಷ್ಯರು. ಕುರಿಗಾಹಿಗಳು ಎಷ್ಟು ಸಿಂಪಲ್ ಆಗಿರ್ತಾರಲ್ಲ ಅದೇ ರೀತಿ ಕಾಣ್ತಾ ಇರ್ತಕ್ಕಂಥ ಒಂದು ಅವರ ದೈಹಿಕ ಸ್ಥಿತಿಗಳು ಕಾಣ್ತಾ ಇದ್ದು. ಆದ್ರೆ ಅವರ ಮನಸ್ಥಿತಿಯಲ್ಲಿ ಏನಪ್ಪಾ ಅಂದ್ರೆ ಲಕ್ಷಾಂತರ ರೂಪಾಯಿಗಳನ್ನ ಲೆಕ್ಕ ಹಾಕ್ತಕ್ಕಂಥ ಮನಸ್ಥಿತಿಯನ್ನ ಅವರಲ್ಲಿ ನಾವು ಕಾಣ್ತಾ ಇದ್ವಿ ಅವಾಗ. ಆಯ್ತು, ನಾವು ದುರ್ಗಾದೇವಿ ದೇವಸ್ಥಾನದ ಹತ್ರ ಕಾಯ್ತಾ ಕೂತ್ವಿ. ಒಂದು ರಿಕ್ಷಾ ಕೂಡ ಅಲ್ಲಿ ರೆಡಿ ಆಗಿತ್ತು. ಇನ್ನು ಏನಪ್ಪಾ ಅಂದ್ರೆ ಬನಶಂಕರಿಗೆ ಹೋಗಿ ಇನ್ನೂ ಆಡ್ಲಿಕ್ ಬರ್ತಕ್ಕಂಥವ್ರನ್ನ ಒಂದಿಷ್ಟು ಜನ ಏನಪ್ಪಾ ಅಂದ್ರೆ ಆ ರಿಕ್ಷಾ ಕರ್ಕೊಂಡು ಬರ್ಬೇಕಾಗಿತ್ತು. ಹೋಯ್ತು, ಅಲ್ಲಿ ಹೋಗಿ ಕೆಲವೊಂದಿಷ್ಟು ಜನರು ಕರ್ಕೊಂಡು ಬಂತು. ಅದೇ ರಿಕ್ಷಾಕ್ಕಾಗಿ ನಾವು ಕಾಯ್ತಾ ಏನು ದುರ್ಗಾದೇವಿ ದೇವಸ್ಥಾನದ ಕೂತಿದ್ವಲ್ಲ, ಆ ರಿಕ್ಷಾದಲ್ಲಿ ಹೋಗಿ ಹತ್ತಿದ್ವಿ. ರಿಕ್ಷಾದಲ್ಲಿ ಹತ್ತಿ ಏನ್ ಮಾಡಿದ್ವಪ್ಪ ಅಂದ್ರ ಏನು ಅಂದರ ಬಹಾರ ನಡೀತದಲ್ಲ ಆ ಅಡ್ಡಾದ ಕಡೆ ರಿಕ್ಷಾ ಚಲಿಸ್ಲಿಕ್ಕೆ ಶುರು ಆಯ್ತು. ನಮಗೂ ಕೂಡ ಒಳಗಡೆ ಒಂಥರ ಕಸಿ ಬಿಸಿ. ಯಾಕಪ್ಪ ಅಂದ್ರ ಕೆಲವೊಂದಿಷ್ಟು ಜನ ನಮ್ಗೆ ಏನ್ ಹೇಳಿದ್ರಪ್ಪ ಅಂದ್ರ ಅದಕ್ಕೆ ಸಂಬಂಧಪಟ್ಟಂಗ ಅಲ್ಲಿ ಹೋದ್ರು ಹೊಡೆದು ಅಲ್ಲೇ ಮುಚ್ಚಾಕಿ ಬಿಡ್ತಾರ, ಹುಷಾರಾಗಿರ್ಬೇಕು, ಅವ್ರ ಕೈಯಾಗ ಸಿಕ್ಕರು ಉಳಿಸೋದೇ ಇಲ್ಲ ಇಂತ ಕೆಲವೊಂದಿಷ್ಟು ವಿಷಯಗಳನ್ನ ನಮಗ ಹೇಳಿದ್ರು. ನಮಗೂ ಸ್ವಲ್ಪ ಭಯ ಅಂತಕ್ಕಂಥದ್ದು ಇದ್ದೇ ಇತ್ತು, ಏನಾಗುತ್ತೋ ಏನಿಲ್ಲೋ.
ಅದ್ರೊಳಗೆ ನಾವು ರಹಸ್ಯ ಕಾರ್ಯಾಚರಣೆ ಮಾಡ್ಲಿಕ್ಕೆ ಬಂದಿರತಕ್ಕಂಥದ್ದು. ಆದ್ರೂ ಕೂಡ ನಮ್ಮ ಮುಖದಲ್ಲಿ ಇಷ್ಟೇ ಅಷ್ಟು ಕೂಡ ನಾವು ಕಸಿ ಬಿಸಿಯನ್ನು ತೋರಿಸ್ತಕ್ಕಂತ ಒಂದು ಮನಸ್ಥಿತಿ ಅಲ್ಲಿ ಬಂದಿರಲಿಲ್ಲ. ಕಾರಣ ಏನಪ್ಪಾ ಅಂದ್ರ ನಾವು ಹಾಕಿರ್ತಕ್ಕಂತ ಒಂದು ಯೋಜನೆ ಯಶಸ್ವಿ ಆಗ್ಬೇಕು, ಈ ರಹಸ್ಯ ಕಾರ್ಯಾಚರಣೆಯಲ್ಲಿ ನಾವು ಗೆಲ್ಲಬೇಕು ಅಂತಕ್ಕಂತ ಒಂದು ಉದ್ದೇಶಕ್ಕಾಗಿ ಛಲದಿಂದ ನಾವು ಆಲ್ರೆಡಿ ಅಲ್ಲಿ ಧುಮುಕಿದ್ವಿ, ನಾವು ಮತ್ತು ನಮ್ಮ ತಂಡದವರು. ಮುಂದೆ ಏನಾಗತ್ತಪ್ಪ ಅಂದ್ರೆ, ಏನು ರಿಕ್ಷಾ ನಿರಂತರವಾಗಿ 5 ಕಿಲೋಮೀಟರ್ ದೂರ ಹೋಗ್ಬಿಟ್ಟು ಒಂದು ಗುಡ್ಡದಲ್ಲಿ ನಿಲ್ಲುತ್ತು. ಆದ್ರೆ ರಿಕ್ಷಾಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ, ಈ ನಾವು ಕೆಲವೊಂದಿಷ್ಟನ್ನ ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ರಿಕ್ಷಾ 5 ಕಿಲೋಮೀಟರ್ ದೂರ ಹೋಗಿ ನಿಲ್ತು. ಆದ್ರೆ ಇದಕ್ಕಿಂತ ಮುಂಚೆ ಅಂದ್ರೆ ಆಟ ಆಡ್ಲಿಕ್ಕೆ ಕೋರ್ಸ್ ಅಂತ ಏನ್ ಆಡ್ತಾರಲ್ಲ, ಅದನ್ನ ಆಡೋಕ್ ಹೋಗೋದ್ಕಿಂತ ಮುಂಚೆನೆ ಕೆಲವೊಂದಿಷ್ಟು ಬೈಕ್ಗಳು ಏನ್ ಬರ್ತಾವಪ್ಪ ಅಂದ್ರೆ, ಅಲ್ಲಿ ಆಡ್ತಕ್ಕಂಥವ್ರಿಗೆ ಊಟ ಉಪಚಾರದ ವ್ಯವಸ್ಥೆ ಬೇಕಲ್ಲ, ಗುಟ್ಕಾ ಚೀಟ್ ತಿನ್ಲಿಕ್ಕೆ, ಕುಡಿಲಿಕ್ಕೆ ನೀರು, ತಂಪು ಪಾನಿಗಳು ಬೇಕಲ್ಲ, ಪ್ರತಿಯೊಂದನ್ನು ಕೂಡ ತಗೊಂಡು ಹೋಗ್ಬಿಟ್ಟು ಏನ್ ಅಂದರ ಬಾಹರ ನಡೀತದಲ್ಲ ಆ ಆಟದಲ್ಲಿ ಇಡ್ತಕ್ಕಂಥ ವ್ಯವಸ್ಥೆಗಳನ್ನು ಕೂಡ ಅಲ್ಲಿ ಆಯೋಜಕರು ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಬೈಕ್ಗಳು ತಗೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗಿ ಇಟ್ಟು ಮಕ್ಕಳು ವಾಪಸ್ ಬರ್ತಕ್ಕಂಥವುಗಳನ್ನ ನಾವು ಹೀಗೆ ರಿಕ್ಷಾದಲ್ಲಿ 5 ಕಿಲೋಮೀಟರ್ ಹೋದ್ವಿ. 5 ಕಿಲೋಮೀಟರ್ ಆದ್ಮೇಲೆ ಬಂತನಪ್ಪ ಅದು ಆಡ್ತಕ್ಕಂಥವ್ರದ್ದು ಅಡ್ಡ ಅಂತ ಹೇಳ್ಬಿಟ್ಟು ನಾವು ವೇಟ್ ಮಾಡಿದ್ವಿ. ಆದ್ರದ್ದು ಆಗಿರ್ಲಿಲ್ಲ. ಅಲ್ಲಿಂದ ಮತ್ತೇನಪ್ಪ ಅಂದ್ರು 2 ಕಿಲೋಮೀಟರ್ ಗುಡ್ಡದೊಳಗೆ ನಡ್ಕೊಂಡು ಹೋಗ್ಬೇಕು. ಗುಡ್ಡದಲ್ಲಿ 2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬಿಟ್ಟು ಅದು ಏನಪ್ಪಾ ಅಂದ್ರೆ ನೋಡ್ತಕ್ಕಂಥವ್ರು ತುಂಬಾನೇ ಧಾಡ್ಸಿ ಇರ್ತಕ್ಕಂಥ ಮನುಷ್ಯರು, ಮಾತಿನಲ್ಲಿ ಕೂಡ ತುಂಬಾನೇ ಧಾಡ್ಸಿ ಅಂತ ತೋರಿಸ್ತಕ್ಕಂಥವ್ರು ಇದ್ರು. ನಾವು ಸಿಂಪಲ್ ಆಗಿ ಏನು ಗೊತ್ತಿಲ್ಲದೆ ಇರ್ತಾರ ಅಮಾಯಕರ ತರ ಹೊರಟ್ವಿ. ಸುಮಾರು 2 ಕಿಲೋಮೀಟರ್ ಏನ್ ಮಾಡಿದ್ವಪ್ಪ ಅಂದ್ರ ಆ ಗುಡ್ಡದಲ್ಲಿ ನಡೀತಾನ ಹೋದ್ವಿ. ನಡೀತಾ ಹೋದಾಗ ಏನಾಯ್ತಪ್ಪ ಅಂದ್ರ ಕೊನೆಗೆ ಅಲ್ಲಿ ಏನ್ ಇಸ್ಪೀಟ್ ಆಡ್ತಾರಲ್ಲ ಆ ಒಂದು ಅಡ್ಡ ಸಿಕ್ತು. ಅದು ಇಸ್ಪೀಟ್ ಅಂದ್ರೆ ಸಣ್ಣ ಆಟ ಅನ್ನೋಕ್ಕಿಂತ ದೊಡ್ಡ ಮಟ್ಟದ ಆಟ ಅದು. ಯಾಕ ಪ್ರತಿ ದಿನಕ್ಕೂ ಲಕ್ಷಾಂತರ ರೂಪಾಯಲ್ಲಿ ನಡೀತಕ್ಕಂಥದ್ದು. ಇದನ್ನೆಲ್ಲವನ್ನು ನೋಡಿದ ತಕ್ಷಣ ಏನ್ ಅನಿಸ್ತಪ್ಪ ಅಂದ್ರೆ ನಮಗ, ಯಪ್ಪ ಇಂಥ ಒಂದು ಗುಡ್ಡದಲ್ಲಿ ಅಲ್ಲಿ ಯಾವ ಮೂಲ ಸೌಕರ್ಯಗಳು ಇಲ್ಲ, ಆದ್ರೆ ಪ್ರತಿಯೊಂದನ್ನು ಕೂಡ ಇಲ್ಲಿ ಆಯೋಜಕರು ಮಾಡಿರ್ತಕ್ಕಂಥದ್ದು. ತಿನ್ಲಿಕ್ಕೆ, ಕುಡಿಲಿಕ್ಕೆ, ಮಲಗಲಿಕ್ಕೆ ಪ್ರತಿಯೊಂದು ಕೂಡ ವ್ಯವಸ್ಥೆ ಇತ್ತಲ್ಲಿ. ಏನು ಮೇಲೆ ಅಗದಿ ತಾಡಪತ್ರಿ ಹಾಕಿ ಕೆಳಗಡೆ ಕೂಡ್ಲಿಕ್ಕೆ ಎಲ್ಲಾ ಸೌಕರ್ಯ ಕಲ್ಪಿಸಿ ಬಯಲು ಸೀಮೆಯ ರೀತಿ ಪ್ರತಿಯೊಂದನ್ನು ಕೂಡ ಅದ್ಭುತವಾಗಿ ನಿರ್ವಹಿಸಿರ್ತಕ್ಕಂಥದ್ದನ್ನು ಕಾಣಿಸಿತ್ತು. ಇವಾಗ ಇಷ್ಟೆಲ್ಲ ಇಲ್ಲಿ ನಡೀತಾ ಇದೆ ನಾ ಇಲ್ಲಿ, ಹಾಗಾದ್ರೆ ಇಲ್ಲಿ ಇರ್ತಕ್ಕಂಥ ಲೋಕಲ್ ಪೊಲೀಸರು ಏನ್ ಮಾಡ್ತಾ ಇದಾರ, ಕಣ್ಣು ಮುಚ್ಚಿ ಕುಳಿತಿದಾರ? ಪ್ರತಿಯೊಂದು ಪ್ರಶ್ನೆಗಳು ನಮ್ಮಲ್ಲಿ ಬಂತು. ಇದಕ್ಕೆ ಸಂಬಂಧಪಟ್ಟಂತೆ ಅವಾಗ ನಮ್ಮ ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರು ಯಾರಾಗಿದ್ರಪ್ಪ ಅಂದ್ರ SP Amarnath Reddy ಅವರಿದ್ರು. ಅವ್ರ ಗಮನಕ್ಕೆ ನಾವು ಕೊಡ್ಲೇಬೇಕು ಅಂತಕ್ಕಂಥದ್ದು ನಮ್ ತಲೆಯಲ್ಲಿ ಕೂಡ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮತ್ತೆ ಮುಂದೆ ಏನ್ ಮಾಡಿದ್ವಪ್ಪ ಅಂದ್ರ ಸುಮ್ನೆ ಎಲ್ಲ ಅಬ್ಸರ್ವ್ ಮಾಡ್ಲಿಕ್ಕತ್ವಿ. ಟೈಮ್ ಪಾಸಿಗೆ ಅಂತ ಒಂದಿಷ್ಟು ಜನ ಏನಪ್ಪಾ ಅಂದ್ರೆ ಇನ್ನೂ ಬರ್ತಾ ಇದ್ರಲ್ಲ, ಹಿಂದೆ ಜನ ಬರ್ತಾ ಇದ್ರು. ಎಲ್ಲರೂ ಬಂದಾಗ ಆಟ ಶುರು ಆಗ್ಬೇಕು. ಆಟ ಶುರು ಆಗ್ಬೇಕಾದ್ರೆ ಸಾಯಂಕಾಲ ನಾವು 4 ಗಂಟೆಗೆ ಹೋಗಿ ಅಲ್ಲಿ ಬಿಟ್ಟು ಕೂತ್ಕೊಂಡ್ವಿ. 4 ಗಂಟೆಯಿಂದ ಸುಮಾರು 1 ಗಂಟೆವರೆಗೂ ವೇಟ್ ಮಾಡಿದ್ರೆ ಕೆಲವೊಂದಿಷ್ಟು ಮಂದಿ ಟೈಮ್ ಪಾಸಿಗೆ ಸಣ್ಣ ಆಟ ಅಂತ ಸಣ್ಣ ಸಣ್ಣ ಇಸ್ಪೀಟ್ ಎಲೆಗಳನ್ನ ಹಾಕಿಬಿಟ್ಟು ಆಡ್ಲಿಕ್ಕತ್ರು. ಅದು ಆಡ್ತಕ್ಕಂಥದನ್ನ ನಾವು ಸುಮ್ನೆ ನೋಡ್ತಾ ಇದ್ವಿ. ಈ ಗ್ಯಾಪ್ ಒಳಗೆ ಏನಪ್ಪಾ ಅಂದ್ರೆ ಒಂದಿಷ್ಟು ಜನ ಬ್ಯಾಗ್ ಗಳನ್ನ ತುಂಬ್ಕೊಂಡ್ಬಿಟ್ಟು, ಅಂದ್ರೆ ಬ್ಯಾಗ್ ಅಲ್ಲಿ ದುಡ್ಡನ್ನು ತುಂಬ್ಕೊಂಡ್ಬಿಟ್ಟು ಬರ್ತಾ ಇದ್ರು. ದುಡ್ಡನ್ನು ತುಂಬ್ಕೊಂಡ್ ಬಂದ್ಬಿಟ್ಟು ಹೀಗೆ ಏನಲ್ಲ ಪೆಂಡಿ ಪೆಂಡಿ ದುಡ್ಡನ್ನು ಹಿಂಗ್ ಕೊಡ್ತಾ ಇದ್ರು ನಮಗ.
ಯಪ್ಪ, ಏನಿದೆಲ್ಲ ಇಷ್ಟೊಂದ ಲಕ್ಷಾಂತರ ರೂಪಾಯಿಲಿ ಏನಾಗ್ತಾ ಇದಪ್ಪ ಅಂದ್ರ ವಹಿವಾಟ ನಡೀತಾ ಇದೆ. ಪ್ರತಿಯೊಬ್ರು ಕೂಡ ಈಗ ಕೊಡ್ತಕ್ಕಂಥದ್ದನ್ನ ಅವ್ರು ತಗೊಳ್ತಕ್ಕಂಥ ಪ್ರತಿಯೊಂದು ನೋಡಿದ್ರು, ತಗೊಂಡಿರ್ತಕ್ಕಂಥ ಅವ್ರು ಎನಿಸ್ತಾ ಇರ್ತಕ್ಕಂಥದ್ದು ನೋಡಿದ್ರು, ಕಂತೆ ಕಂತೆ ನೋಟಿನ ಬಂಡಲ್ಗಳಲ್ಲಿದ್ದು ಅದನ್ನು ಕೂಡ ನಾವು ರಹಸ್ಯ ಕಾರ್ಯಾಚರಣೆಯಲ್ಲಿ ಕ್ಯಾಪ್ಚರ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಆದ್ರೆ ಅದು ಅಷ್ಟು ಸುಲಭವಾಗಿರ್ಲಿಲ್ಲ. ಅವ್ರಿಗೆ ಯಾರಿಗಾದ್ರೂ ಸ್ವಲ್ಪ ಇಷ್ಟೇ ಇಷ್ಟು ಸಂದೇಹ ಅನುಮಾನ ಅಂತಕ್ಕಂಥದ್ದು ಬಂದಿದ್ರ ನಮ್ಮ ಜೀವಕ್ಕೂ ಕೂಡ ಆಘಾತ ಆಗ್ತಕ್ಕಂಥ ಒಂದು ಸಾಧ್ಯತೆ ಇತ್ತು. ಆದ್ರೂ ನಾವು ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂದ್ರ, ಪತ್ರಿಕಾ ಧರ್ಮವನ್ನ ನಿಷ್ಠೆಯಿಂದ ನಾವು ಪಾಲಿಸ್ತಾ ಇದೀವಪ್ಪ ಅಂದ್ರ, ಎಂಥದೇ ಒಂದು ಸಿಚುವೇಶನ್ ಇದ್ರು ಕೂಡ ಅದನ್ನ ನಿಭಾಯಿಸ್ತಕ್ಕಂಥ ಒಂದು ಚಾಕಚಕ್ಯತೆ, ಕೌಶಲ್ಯತೆ ನಮ್ಮಲ್ಲಿದ್ರ ನಾವು ಮಾಡ್ತಕ್ಕಂಥ ರಹಸ್ಯ ಕಾರ್ಯಾಚರಣೆಯಲ್ಲಿ ಯಾವತ್ತೂ ಸೋಲ್ ಅಂತಕ್ಕಂಥದ್ದು ಬರಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂಗ ನಮಗೂ ಕೆಲವೊಂದಿಷ್ಟು ಜನ ಮುಂಚೆನೆ ಮಾರ್ಗದರ್ಶನ ಮಾಡಿದ್ರು. ಯಾಕಪ್ಪ, ನಾನು ಪತ್ರಿಕಾ ರಂಗದಲ್ಲಿ ತೊಡಗಿಸ್ಕೋಬೇಕಾರ ತುಂಬಾನೇ ಅನುಭವಸ್ಥರ ಮಾರ್ಗದರ್ಶನವನ್ನು ಪಡ್ಕೊಂಡಿದ್ದೆ. ಸಾಕಷ್ಟು ಜನ ತಿಳಿ ಹೇಳಿದ್ರು. ಇಂಥ ಒಂದು ಸಂದರ್ಭವನ್ನು ನಾವು ಯಾವ ರೀತಿ ನಿಭಾಯಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಅದಕ್ಕೆ ತಕ್ಕಂತೆ ನಾವು ನಡೆದ್ವಿ. ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡಿದ್ವಿ. ಪ್ರತಿಯೊಂದು ಕಾಣಿಸ್ತು. ಏನಪ್ಪ ಒಂದ್ ದುಡ್ಡನ್ನ ಈಗ ಹೀಗೆ ಬ್ಯಾಗಲ್ಲಿ ತುಂಬಿಕೊಂಡು ತುಂಬಿಕೊಂಡು ಆಡ್ತಾ ಇದಾರ ಕೋಸ ನಾವು ಅಂದರ್ ಬಹಾರ್ ಒಳಗ ಹೊರಗ ಒಳಗ ಹೊರಗ ಅಂತ ಹೇಳ್ಬಿಟ್ಟು ಆಡ್ತಾ ಇದ್ರು. ಅಲ್ಲಿ ಏನ್ ಸುಮಾರು 300ಕ್ಕೂ ಹೆಚ್ಚು ಜನ ಸೇರಿದ್ರು. 5 ಗಂಟೆಗೆ ಆಟ ಶುರುವಾಯಿತು. ಶುರು ಆದ ತಕ್ಷಣ ಏನು ಒಂದೊಂದು ದಿಕ್ಕಿಗೆ ಏನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ಇವೇನು ಈಶಾನ್ಯ ಅಂತ ಏನಿದಾವಲ್ಲ, ಪ್ರತಿಯೊಂದು ದಿಕ್ಕಿಗೆ ಏನು ಕ್ಯಾಮ್ರಾವನ್ನ ಕಾಯ್ಲಿಕ್ಕೆ, ಯಾರು ವಿಡಿಯೋ ಮಾಡ್ಕೋಬಾರ್ದು ಫೋನಲ್ಲಿ, ಯಾರು ಕೂಡ ಏನು ಕ್ಯಾಪ್ಚರ್ ಮಾಡಬಾರ್ದು, ಕಾಯ್ಲಿಕ್ಕೆ ಒಂದೊಂದು ದಿಕ್ಕಿಗೆ ನಾಲ್ಕಾಲ್ಕು ಜನ ಇದ್ರು. ನಾವು ಏನು ನೋಡ್ಲಿಕ್ಕತ್ತೀವಲ್ಲ, ನಮ್ಮನ್ನೆಲ್ಲ ದೂರ ಸರಿಸಿದ್ರು. ನಾವ್ ಯಾರು ಫೋನನ್ನ ಜೇಬ್ನಲ್ಲಿ ಇಟ್ಟಿರ್ತಕ್ಕಂಥ ಹೊರಗೆ ತೆಗಿಲಿಕ್ಕೆ ಅವಕಾಶನೇ ಇರ್ಲಿಲ್ಲ. ಆ ಒಂದು ರೀತಿಲಿ ಅದನ್ನ ನಿಭಾಯಿಸ್ತಾ ಇದ್ರು. ಪ್ರತಿಯೊಬ್ಬರು ಯಾವ ರೀತಿ ಕಾಯ್ತಾ ಇದ್ರಪ್ಪ ಅಂದ್ರ, ಕಿಂಚಿತ್ತು ಕೂಡ ಫೋನನ್ನು ಹೊರಗೆ ತೆಗೆದ್ರು ಕೂಡ ಅಲ್ಲಿ ನಮಗ ಸಮಸ್ಯೆ ಅಂತಕ್ಕಂಥ ಒಂದು ರೀತಿಯಲ್ಲಿ ಇತ್ತು. ಅಂಥದ್ರಲ್ಲೂ ಕೂಡ ನಾವು ಯಾರಿಗೂ ಗೊತ್ತಾಗದಂತೆ ಆ ಅಂದರ್ಬಾಹರ ಅಡ್ಡದಲ್ಲಿ ಏನ್ ಆಡ್ತಾ ಇದ್ರಲ್ಲ ಅದನ್ನೆಲ್ಲವನ್ನು ಕೂಡ ಕ್ರೋಢೀಕರಿಸಿ ಅದನ್ನ ರಹಸ್ಯ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದ್ವಿ, ಸೆರೆ ಹಿಡಿದ್ವಿ. ಸೆರೆ ಹಿಡಿದು ಅದಕ್ಕೆ ಸಂಬಂಧಪಟ್ಟಂಗ ಆಮೇಲೆ ಏನಾಯ್ತಪ್ಪ ಅಂದ್ರ, ನಮಗ್ ಸಿಗ್ಬೇಕಾಗಿರ್ತಕ್ಕಂಥ ಮೂಲ ದಾಖಲೆಗಳು ಏನ್ ಕ್ರೂಷಿಯಲ್ ಎವಿಡೆನ್ಸ್ ನಮಗ್ ಸಿಕ್ತು, ಅದನ್ನ ತಗೊಂಡ್ಬಿಟ್ಟು ಏನು SP sir ಗಮನಕ್ಕೆ ತರ್ಬೇಕಲ್ಲ, ಇನ್ನು ಅವ್ರು ತರ್ಬೇಕಂತ ಹೋಗ್ಬೇಕಂದ್ರ ಇನ್ನು ಗುಡ್ಡದಿಂದ ನಾವ್ ಏನ್ ಮಾಡ್ಬೇಕು, ಶಿವಪುರಕ್ಕೆ ಹೋಗಿ ಶಿವಪುರದಿಂದ ಬನಶಂಕರಿಗೆ ಹೋಗ್ಬೇಕು. ನಮ್ಮ ಕಾರು ಆಲ್ರೆಡಿ ಏನಾಗ್ಯದಪ್ಪ ಅಂದ್ರೆ ಕಳಿಸಿ ಬಿಟ್ಟಿರ್ತೀವಿ. ಅಲ್ಲಿ ಕಾರನ್ನು ಕೂಡ ನಿಲ್ಲಿಸೋ ಆಗಿರ್ಲಿಲ್ಲ. ಅಷ್ಟು ವ್ಯವಸ್ಥಿತವಾಗಿ, ಅಷ್ಟು ಏನು ಸುಭದ್ರತೆವಾಗಿ ತಮ್ಮ ಒಂದು ಅಂದರ್ಬಹಾರ ಅಡ್ಡವನ್ನು ನಡೆಸ್ತಾ ಇದ್ರಲ್ಲಿ ಅವರು.
ಆಮೇಲೆ 500 ರೂಪಾಯಿ ಕೊಟ್ಟು ಏನು ನಿರುದ್ಯೋಗಿ ಯುವಕರು ಇರ್ತಾರಲ್ಲ, ಆ ನಿರುದ್ಯೋಗಿ ಯುವಕರನ್ನ ಏನ್ ಮಾಡಿದ್ರಪ್ಪ ಅಂದ್ರ, ಏನು ಇಲ್ಲಿ ದುಡ್ಡನ್ನ ತರ್ಲಿಕ್ಕೆ ಮತ್ತು ಕಳಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು 5ರಿಂದ 6 ಜನ ನಿರುದ್ಯೋಗಿ ಯುವಕರನ್ನ ಬೈಕ್ ಕೊಟ್ಟು ಇಟ್ಟಿರ್ತಕ್ಕಂಥದ್ದು ನಾವು ಕಂಡ್ವಿ.
₹500 ರೀ.
ಅವುಗಳನ್ನು ಕೂಡ ಏನಪ್ಪಾ ಅಂದ್ರ ಹೋಗ್ಬೇಕಾದ್ರೆ ನಾನು ಅವ್ರಿಗೆ ಏನು ಹೇಳ್ಬೇಕು, ಇಲ್ಲ ದುಡ್ಡು ಖಾಲಿ ಆಗ್ಯದ, ಅದಕ್ಕೆ ಏನದಲ್ಲ ತರ್ಲಿಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ ತಕ್ಷಣ ಒಬ್ಬ ಯುವಕ ನಮ್ಮನ್ನ ತನ್ನ ಬೈಕಿನಲ್ಲಿ ಕೂರಿಸ್ಕೊಂಡ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದ. ನಾ ಅವ್ರ ಮೂಲಕನೇ ಕೇಳಿರ್ತಕ್ಕಂಥದ್ದು, ಎಷ್ಟ್ರಿ ಬ್ರದರ್ ತಮಗೂ ಇಲ್ಲಿ ದುಡ್ಡನ್ನು ಕೊಡ್ತಾರ, ಎಷ್ಟು ನಿಮಗೂ ಪ್ರತಿ ದಿನಕ್ಕ ಇಲ್ಲಿ ವಹಿವಾಟು ನಡೀತದ, ಎಷ್ಟು ಗಂಟೆಗಳ ಕಾಲ ಈ ಆಟ ನಡೀತದ ಅಂತ ಹೇಳ್ಬಿಟ್ಟು ಅವರನ್ನು ಕೂಡ ಕೇಳಿದಾಗ ಆ ಯುವಕ ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂದ್ರ, ರಾತ್ರಿ 12:30 1 ಗಂಟೆವರೆಗೂ ಕೂಡ ಈ ಒಂದು ಅಂದರ್ ಬಹಾರ್ ಆಟ ನಡೀತಾ ಇರ್ತಕ್ಕಂಥದ್ದನ್ನ ಆ ಯುವಕ ತಿಳಿಸಿರ್ತಕ್ಕಂಥದ್ದು ಕೇಳಿ ನಮಗ್ ಶಾಕ್ ಆಯ್ತು.
₹500 ರೀ.
ಆ ನಂತರ ನನಗ್ ಗೊತ್ತಿರ್ತಕ್ಕಂಥ ಒಬ್ರು ಏನು ಪ್ರಭಾವಿ ಪತ್ರಕರ್ತರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವ್ರಿಗೆ ನಾನು ಕ್ಯಾಪ್ಚರ್ ಮಾಡಿರ್ತಕ್ಕಂಥ ಆ ವಿಡಿಯೋಗಳನ್ನ ಕಳಿಸಿದ್ನಿ. ಅವ್ರ ಮೂಲಕ ನಮ್ಮ ಬಾಗಲಕೋಟೆ ಜಿಲ್ಲೆಯ ಅವತ್ತಿನ ಏನು ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಅಮರ್ನಾಥ್ ರೆಡ್ಡಿ ಸರ್ ಅವರ ಗಮನಕ್ಕೂ ಕೂಡ ತಂದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಅವತ್ತಿನ ನಮ್ಮ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂತಹ ಅಮರ್ನಾಥ್ ರೆಡ್ಡಿ ಸರ್ ಅವರು ಕುಲಂಕುಷವಾಗಿ ಇದನ್ನ ತನಿಖೆ ಮಾಡಿಸಿ ಆ ಆಟವನ್ನು ಸಂಪೂರ್ಣವಾಗಿ ಬಂದ್ ಮಾಡಿಸಿದ್ರು. ಸಂಪೂರ್ಣವಾಗಿ ಬಂದ್ ಮಾಡಿಸಿ ಏನ್ ಮಾಡಿದ್ರಪ್ಪ ಅಂದ್ರ, ಅಲ್ಲಿ ಏನು ಇಬ್ರು ಬೀಟ್ ಪೊಲೀಸರನ್ನು ಕೂಡ ಸಸ್ಪೆಂಡ್ ಮಾಡಿದ್ರು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗ ನಾವು ಪತ್ರಿಕೆಗಳಲ್ಲೂ ಕೂಡ ಪ್ರಕಟ ಮಾಡಿರ್ತಕ್ಕಂಥದ್ದು. ನಾವಷ್ಟೇ ಅಲ್ಲ, ಇನ್ನು ಬೇರೆ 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 ಚಾನೆಲ್ ಅವರು ಕೂಡ ಇದನ್ನ ತಮ್ಮ ಒಂದು ಸುದ್ದಿ ವಾಹಿನಿಯಲ್ಲೂ ಕೂಡ ಪ್ರಸಾರ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂತೆ SP sir, ಅವತ್ತಿನ SP sir ಆಗಿರ್ತಕ್ಕಂಥ ಅಮರನಾಥ್ ರೆಡ್ಡಿ ಸರ್ ಇಬ್ರು ಪೊಲೀಸರನ್ನು ಕೂಡ ಸಸ್ಪೆಂಡ್ ಮಾಡಿದ್ರು. ಸರ್, ನಮಗೂ ಕೂಡ ಅಲ್ಲಿ ಹೋಗಿ ಜೀವಂತವಾಗಿ ಅದನ್ನೆಲ್ಲವನ್ನು ಸೆರೆ ಹಿಡಿದು ಪ್ರತಿಯೊಂದನ್ನು ಕೂಡ ನಾವು ಕ್ಯಾಪ್ಚರ್ ಮಾಡಿಕೊಂಡು ಬಂದು ನಾವು ಒಂದು ರಹಸ್ಯ ಕಾರ್ಯಾಚರಣೆಯಲ್ಲಿ ಒಬ್ರು ಯಶಸ್ವಿಯಾಗಿ ಮುನ್ನಡಿಲಿಕ್ಕೆ ತುಂಬಾನೇ ಹೆಮ್ಮೆ ಅನಿಸ್ತು ನಮ್ಮ ಕೆಲಸ ಅವತ್ತಿನ ದಿನಮಟ್ಟಿಗೆ. ಅಂದ್ರೆ ಒಬ್ಬ ಪತ್ರಕರ್ತನಾಗಿ ನಾವು ಎಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಐತೋ ಅಷ್ಟನ್ನ ನಾವು ತನುಮನದಿಂದ ತೊಡಗಿಸ್ಕೊಳ್ತೀವಿ. ಸಮಾಜದ ಸ್ವಾಸ್ಥ್ಯಕ್ಕಾಗಿ ಕಾನೂನಿಗೆ ಯಾವತ್ತಿಗೂ ಕೂಡ ಬೆಲೆ ಕೊಟ್ಟು ಏನು ನಮ್ಮ ಸರ್ಕಾರಕ್ಕಾಗಿರಬಹುದು, ಅಧಿಕಾರಿಗಳಿಂದ ವಂಚನೆ ಮಾಡಿ ಏನು ತಮ್ಮ ಬೇಳೆಯನ್ನ ಅನ್ಯ ಮಾರ್ಗದಿಂದ ದುಷ್ಟ ಮಾರ್ಗದಿಂದ ಸಂಪಾದಿಸ್ಕೊಳ್ತಿರ್ತಾರಲ್ಲ ಸರ್, ಅಂತವರನ್ನ ಹೆಡೆಮುರಿ ಕಟ್ಟತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಪತ್ರಿಕಾ ರಂಗ ಮಾಡುತ್ತು. ಅವತ್ತಿನ ದಿನ ನಾವು ಇಲಾಖೆ ಗಮನಕ್ಕೂ ಕೂಡ ತಂದಿರತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ರಹಸ್ಯ ಕಾರ್ಯಾಚರಣೆಯಿಂದ ಯಶಸ್ವಿ ಕೂಡ ನಾವು ಆಗಿರ್ತಕ್ಕಂಥದ್ದು ತುಂಬಾನೇ ಖುಷಿ ಕೊಡ್ತು.
ಇಂಥ ನಾವು ಮಾಡಿರ್ತಕ್ಕಂಥ ಇನ್ನೂ ಬೇರೆ ಬೇರೆ ರಹಸ್ಯ ಕಾರ್ಯಾಚರಣೆಗಳನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ ಇರ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಇಂತಹ ಕೆಲವೊಂದಿಷ್ಟು ಕುತೂಹಲಕರವಾಗಿರ್ತಕ್ಕಂತಹ ವಿಶೇಷಗಳನ್ನು ಕೂಡ ತಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತಕ್ಕಂಥ ಒಂದು ಮಾತನ್ನ ಮುಂಚೆ ಹೇಳಿದ್ದೆ. ಯಾಕಪ್ಪ ಅಂದ್ರೆ ನಾವು ಮಾಡ್ತಕ್ಕಂಥ ರಹಸ್ಯ ಕಾರ್ಯಾಚರಣೆಗಳು ಹೇಗಿರ್ತಾವ ಅಂತಕ್ಕಂಥ ಒಂದು ಕುತೂಹಲ ನಿಮ್ಮಲ್ಲಿ ಇರ್ತದ, ಅದನ್ನ ತಿಳಿಸ್ತಕ್ಕಂಥ ಒಂದು ಕೆಲಸನ ನಾನು ನಿಮಗೆ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತಿನ ದಿನ ನಾ ಅವತ್ತು ಮಾಡಿರ್ತಕ್ಕಂಥ, ಅಂದ್ರೆ ಇವತ್ತಿಗೆ ಒಂದು ವರ್ಷದ ಹಿಂದೆ ನಾವು ಮಾಡಿರ್ತಕ್ಕಂಥ ಒಂದು ರಹಸ್ಯ ಕಾರ್ಯಾಚರಣೆಯ ಕುರಿತು ನಿಮ್ಮ ಜೊತೆ ಹಂಚ್ಕೊಂಡ್ನಿ. ಇದಕ್ಕಿಂತ ಇನ್ನೂ ಹಲವು ಸುದ್ದಿಗಳನ್ನ, ನಾವು ಮಾಡಿರ್ತಕ್ಕಂಥ ಕೆಲವು ರಹಸ್ಯ ಕಾರ್ಯಾಚರಣೆಗಳನ್ನ ಹಂಚ್ಕೊಳ್ತೀವಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ JOURNALIST HANAMANTH AIHOLE. ನಮಸ್ಕಾರ.